வார்த்த இலாக்கியுர்திரீம்த் எம் நிம்பாள் அவர முக்கிய க முமீய காரியதிளாத நசீர் அகமது அவ்வளா அவர ವೇದಿಕೆ ಈ ಥರ ಎಲ್ಲ ಆಹ್ವಾನಿತ ಗಣ್ಯರು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರು ಇತರ ಎಲ್ಲ ಒಂದು ಭಗಿನಿಯರೇ ಮಾಧ್ಯಮದ ಸ್ನೇಹಿತರು ಇವತ್ತು ನೈಕಿಗೋ ಮಧ್ಯಮಂತದಲ್ಲಿ ವರ್ತಮುತ್ತು ಸಾವಿರ ದಿನಕ್ಕೆ ಸಂಪರ್ಕ इलाके ಮತ್ತು ಕರ್ನಾಟಕ ಕಾರ್ಯ ನಿರ್ಂತ್ರ ಪತ್ರಕರ್ತರ ಸಂಘಗಳು ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೆಯತಾ ಇದೆ ಜುಲೈ 11ನೇ ತಾರೀಖು ಪತ್ರಿಕಾ ದಿನವನ್ನು ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದೀನಿ ನಾನು ಕರ್ನಾಟಕದ ಮಾಧ್ಯಮ ಮಿತ್ರರಿಗೆ ಮತ್ತು ಇತರ ಎಲ್ಲ ಜನರಿಗೆ ಸರ್ಕಾರದ ವತಿಯಿಂದ ಪತ್ರಿಕಾ ದಿನಾಚರಣೆಯ ਸੁਪਾਸੇ ਈਗਲਨ ਕੋਰ ਲਿਕੇ ਬਹਿਸਤਾ ਇਤ ਹੈ। ਨਾਮ ਇਚੂ ਮਾਤਾਰਡੀ ਕੋਗਲ ਕਰਨਾ ਕਰਤ ਰੇ। ਪੀ ਸੈਨਾਤ ਉਰ ਮਤੂ ਰਬਤ ਤਰੀ ਕਰਿਓ। ਅਨੇਕ ਵਿਚਾਰਗਲਨ ਦਾ ಪ್ರಸ್ತಾಪ ಮಾಡಿದ ಮತ್ತೆ ಅದಕ್ಕಿಂತ ಬಹಳ ಮುಖ್ಯವಾಗಿ ಇವತ್ತು ವಿಷಯ ನಿಜ ಸುದ್ದಿಗಾಗಿ ಸಮರ ನಿಜ ಸುದ್ದಿಗಾಗಿ ಸಮರ ಬಹಳ ಇವತ್ತಿನ ಪರಿಸ್ಥಿತಿನಲ್ಲಿ ಬಹಳ ಯೋಗ್ಯವಾದಂಥ ಅರ್ಥಪೂರ್ಣವಾದಂಥ ವಿಷಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಈಗಾಗಲೇ ಪ್ರಸ್ತಾಪ ಮಾಡದಂತೆ ನೂರ ಎಂಬತ್ತೆರಡು ವರ್ಷಗಳ ಹಿಂದೆ ಮಂಗಳೂರು ಸಮಾಚಾರ ಅಂತೇಳಿ ಪತ್ರಿಕೆ ಪ್ರಾರಂಭ ಆಯಿತು ಅವತ್ತಿನಿಂದ ಇವತ್ತಿನವರಿಗೆ ಏಯ್ ಯಾರ್ರಿ ಅವರು ಪತ್ರಿಕೋದ್ಯಮ ನಡ್ಕೊಂಡು ಬರ್ತಲೇ ಇದೆ ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂಥ ಪತ್ರಿಕೋದ್ಯಮ ಸ್ವಾತಂತ್ರ್ಯ ಪ್ರಾಥಮಿಕ ದಿನಗಳಲ್ಲಿ ಇದ್ದಂಥ ಪತ್ರಿಕೋದ್ಯಮ ಆಮೇಲೆ ಇವತ್ತಿನ ಪತ್ರಿಕೋದ್ಯಮ ಈ ಮೂರು ಭಾಗಗಳಾಗಿ ನೋಡ್ತಕ್ಕಂಥದ್ದು ಬಹಳ ಒಳ್ಳೆಯದು ಸ್ವಾತಂತ್ರ್ಯ ಪೂರ್ವದಲ್ಲಿ ಅವತ್ತು ಜನರನ್ನ ಎಚ್ಚರಗೊಳಿಸ್ತಕ್ಕಂಥ ಸ್ವಾತಂತ್ರ್ಯಕ್ಕಾಗಿ ಪ್ರೇರಣೆಯನ್ನು ಉಂಟು ಮಾಡ್ತಕ್ಕಂಥ ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತಕ್ಕಂಥ ಉದ್ದೇಶದಿಂದ ಪತ್ರಿಕೋದ್ಯಮ ನಡೀತಾ ಇದೆ ಈಗ ಸ್ವಾತಂತ್ರ್ಯ ಬಂದ ಮೇಲೆ ದೇಶದ ಸಮಸ್ಯೆಗಳು ಜನರ ಸಮಸ್ಯೆಗಳೆಲ್ಲ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು ಸರಿಯಾದ ವಸ್ತು ಸ್ಥಿತಿಯನ್ನ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡ ಯಾವುದೇ ಕಾರಣಕ್ಕೆ ದೇಶದಲ್ಲಿರ್ತಕ್ಕಂಥ ಸಮಸ್ಯೆಗಳು ದಲಿತರ ಸಮಸ್ಯೆಗಳು ದಮನಿತರ ಸಮಸ್ಯೆಗಳು ಶೋಷಿತರ ಸಮಸ್ಯೆಗಳು ಇವುಗಳಲ್ಲಿ ಯಾವುದೇ ಕಾರಣಕ್ಕೆ ಸತ್ಯವನ್ನು ಮರೆಮಾಚತಕ್ಕಂಥ ಪ್ರಯತ್ನ ಆಗ್ತಾ ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಸಂವಿಧಾನ ಕೊಟ್ಟಿದ್ದಾರೆ ಸಂವಿಧಾನ ಜಾರಿಗೆ ಬಂದಿರತಕ್ಕಂಥದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಅದಕ್ಕಿಂತ ಮುಂಚಿತವಾಗಿ ಬಹಳ ದೀರ್ಘವಾಗಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿದೆ ಎಂಥ ಸಂವಿಧಾನ ಬೇಕು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿನ ಅನೇಕ ದೇಶಗಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸಂವಿಧಾನಗಳನ್ನು ಓದಿ ನಮ್ಮ ದೇಶಕ್ಕೆ ಎಂಥ ಸಂವಿಧಾನ ಬೇಕು ಅಂತೇಳಿ ಸಂವಿಧಾನವನ್ನು ರೂಪಿಸಿಕೊಂಡಿದ್ದಾರೆ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲ ಜನರಿಗೂ ಕೂಡ ಸಮಾನ ಅವಕಾಶಗಳು ಸಿಗ್ಬೇಡಿ ಜಾತಿ ರಹಿತವಾದಂಥ ರಹಿತವಾದಂಥ ಸಮಾಜ ನಿರ್ಮಾಣ ಆಗ್ಬೇಕು ಅದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು ಜಾತಿ ರಹಿತವಾದಂಥ ವರ್ಗರಹಿತವಾದಂಥ ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ತಕ್ಕಂಥ ಒಂದು ಸಮಾಜ ನಿರ್ಮಾಣ ಈಗಾಗಲೇ ತರೀಕೆರೆಯವರು ಹೇಳಿದಂತೆ ಮಾನವೀಯ ಸಮಾಜ ನಿರ್ಮಾಣ ಪರಸ್ಪರ ಪ್ರೀತಿಸ್ತಕ್ಕಂಥ ಯಾವುದೇ ದ್ವೇಷ ಇಲ್ಲದೆ ಇರತಕ್ಕಂಥ ಸಮಾಜ ನಿರ್ಮಾಣ ಇದ್ರ ಬಗ್ಗೆ ಯಾವುದೂ ತಕರಾರ ಇಲ್ಲ ಅಂತ ನಾನು ನಾನು ಆದರೆ ಕೆಲವರು ದ್ವೇಷವನ್ನು ಉಂಟು ಮಾಡ್ತಕ್ಕಂಥ ಪ್ರೀತಿ ಇಲ್ಲದೆ ಇರತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಆ ಪ್ರಯತ್ನಕ್ಕೆ ಯಾವ ಕಾರಣಕ್ಕೂ ಕೂಡ ಸಹಾಯ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬಹುದು ಈಗ ನಾನು ಒಬ್ಬ ರಾಜಕಾರಣಿ ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವರು ನಾನು ಮಾತಾಡಿದ್ರೆ ನನ್ನನ್ನು ರಾಜಕೀಯ ಪಕ್ಷದ ಚೌಕಟ್ಟಿನಲ್ಲಿ ನೋಡಕ್ಕೆ ಹೋಗ್ಬಾರ್ದು ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಈ ಸಮಾಜ ಮತ್ತು ಜನರು ಇದಕ್ಕೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದೀನ ಅಲ್ವಾ ಅಂತಕ್ಕಂಥದ್ದನ್ನು ನೋಡಬೇಕಾಗ್ತದೆ ನಾನು ಒಂದು ಪಕ್ಷದ ಚೌಕಟ್ಟಿನಲ್ಲಿ ನೋಡಕ್ಕೂ ಹೋಗ್ಬಾರ್ದು ಬಹಳ ಜನ ಪತ್ರಿಕೆಯವರು ಮಾಧ್ಯಮದವರು ಸಾರಿ ಇದನ್ನ ಹೇಳ್ತೀನಿ ಅಂತ ಯಾರು ತಿಳ್ಕಬಾರ್ದು ಒಂದೊಂದು ರಾಜಕೀಯ ಪಕ್ಷ ಬೆಂಬಲಿಸ್ತಕ್ಕಂಥ ರೀತಿಯಲ್ಲಿ ನಡೀತಾ ಇದೆ ಅದಾಗಬಾರ್ದು ಆಮೇಲೆ ಈ ದೇಶದ ಆಡಳಿತ ಸೂತ್ರವನ್ನು ಹಿಡಿದಿರ್ತಕ್ಕಂಥ ಜನರು ಪರವಾಗಿ ಮಾತನಾಡ್ತಕ್ಕಂಥ ಕೆಲಸ ಅಥವಾ ನನ್ನ ಪರವಾಗೂ ಮಾತಾಡಬಾರದು ಪ್ರಧಾನಿ ಪರವಾಗೂ ಮಾತಾಡಬಾರದು ಯಾವುದೇ ಯಾವುದೇ ಅಧಿಕಾರದಲ್ಲಿರ್ತಕ್ಕಂಥವ್ರ ಪರವಾಗೂ ಕೂಡ ಮಾತಾಡಬಾರ್ದು ಅದರ ಸತ್ಯವನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಅದಕ್ಕೆ ನೋಡಿ ನಿಜ ಸುದ್ದಿಗಾಗಿ ನಿಜ ಸುದ್ದಿಗಾಗಿ ಸತ್ಯಕ್ಕಾಗಿ ನಿಜ ಸುದ್ದಿಗಾಗಿ ಅಂದರೆ ಇನ್ನೊಂದು ಸುದ್ದಿ ಇದೆ ಅಂತ ಅರ್ಥ ಆಯ್ತಲ್ಲ ನಿಜ ಸುದ್ದಿ ಅಂತಂದ್ರೆ ಇನ್ನು ಸುಳ್ಳು ಸುದ್ದಿ ಒಂದು ಇದೇ ಇರ್ತಲ್ಲ ಪತ್ರಿಕೋದ್ಯಮದಲ್ಲಿ ಎಲ್ಲ ಸುಳ್ಳು ಸೇರ್ಕುಟದ ಈಗ ಇವತ್ತು ಸಬ್ಜೆಕ್ಟ್ ಇಟ್ಟಿದ್ದಾರೆ ಅಂತ ಹೇಳಿದ್ರು ನಿಜ ಸುದ್ದಿಗಾಗಿ ಸಮರ ಹೋರಾಟ ಅಂದ್ರೆ ಸುಳ್ಳು ಸುದ್ದಿ ಜಾಸ್ತಿ ಆಗಿರ್ಬೇಕಲ್ಲ ಈಗ ಯಾವ ಕಾರಣಕ್ಕೂ ಕೂಡ ಮಾಧ್ಯಮದವರು ಯಾಕಂತಂದರೆ ನೀವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪ್ರಜಾಪ್ರಭುತ್ವ ಉಳಿಬೇಕಲ್ಲ ಸಮಾಜ ಉಳಿಬೇಕಲ್ಲ ಜನರು ಉಳಿಬೇಕಲ್ಲ ತರೀಕೆರೆಯವರು ಹೇಳಿದರು ಈಗ ನಮ್ಮ ಮುಂದಿನ ಚುನಾವಣೆಗೆ ಯೋಚನೆ ಮಾಡೋರು ರಾಜಕಾರಣಿ ಹತ್ತು ವರ್ಷ ಇನ್ನೊಂದು ವರ್ಷ ನೂರು ವರ್ಷ ಒಂದು ಸಾವಿರ ವರ್ಷಕ್ಕೆ ಯೋಚನೆ ಮಾಡೋರು ಈ ಸಮಾಜ ಹೆಂಗೆ ಇರಬೇಕು ಅಂತ ಮುತ್ಸದ್ದಿ ನೀವು ಈ ಯಾವ ಪಕ್ಷಗಳು ಏನು ಮಾಡ್ತವೆ ಅಂತಕ್ಕಂಥದನ್ನು ಮಾಡ್ಬಾರ್ದು ಮತ್ತೆ ಇವರು ಸಾಯಿ ಅವರು ಪೇಯ್ಡ್ ನ್ಯೂಸ್ ಯಾವ ಕಾರಣಕ್ಕೂ ಅಲ್ವಾ ಅದಕ್ಕೆ ನಾವು ಕಾನೂನು ಥರ ಕೊಟ್ಟಿದ್ದೀವಿ ನಾವು ಈಗ ಸುಳ್ಳು ಸುದ್ದಿಗಳನ್ನು ಮಾಡ್ತಕ್ಕಂಥವ್ರಿಗೆ ದ್ವೇಷದ ಭಾಷಣ ಮಾಡ್ತಕ್ಕಂಥವ್ರಿಗೆ ಒಂದು ಕಾನೂನು ತರನ ಅಂತ ಮಾಡಿದ್ದೀವಿ ನಾನು ಮೊನ್ನೆ ಪೊಲೀಸ್ ಕಾನ್ಫರೆನ್ಸ್ನಲ್ಲಿ ಹೇಳಿದೆ ಎಲ್ಲ ಅಧಿಕಾರಿಗಳಿಗೆ ಹೇಳಿದೆ ದ್ವೇಷದ ಭಾಷಣ ಮಾಡೋರು ಸುಳ್ಳು ಸುದ್ದಿ ಮಾಡ್ತಕ್ಕಂಥವ್ರು ಆಮೇಲೆ ಎಂತಿದ್ರು ಹಾ ಹೇಟ್ ಸ್ಪೀಚ್ ಅದು ದ್ವೇಷ ಭಾಷಣ ಅಂತ ಕನ್ನಡದಲ್ಲಿ ಇರುತ್ತೆ ಹಾಂ ಅದಕ್ಕೆ ಸುಮ್ಮೋಮೋ ಟೇಸ್ ರಿಲೀಸ್ ಮಾಡ್ಕೋದ್ರಿ ಅಂತ ಹೇಳ್ದೆ ಪೊಲೀಸರಿಗೆ ಕಂಪ್ಲೀಟ್ ಬಿಡಬೇಕಾದ ಗತಿ ಇಲ್ಲ ಏ ವಾಕಿಟಾಕ್ बंद ಮಾಡಯ್ಯ ಅದೇ ಇದೆ ಕೊಡ್ತুনা ಗಾಡಿ ನೋಡು ನಾವು ಬಹಳ ಗಂಭೀರವಾಗಿ ಚರ್ಚೆ ಮಾಡೋದು ಅವನು ವಾಕಿಟಾಕಿ ಹಾಕಿದ ಆಚೆಗೆ ಹೋಗಿ ಮಾತಾಡೋ ಮಾತಾಡಬೇಡ ಅಂತ ಹೇಳಕ್ ಆಗಲ್ಲ ಹೊರಗೆ ಹೋಗಿ ಈಗ ಯಾವುದೇ ನೀವು ವಿಚಾರ ಇಡಬೇಕಾದ್ರೆ ನಿರ್ಭೀತಿಯಿಂದ ಇರಬೇಕು ಆಮೇಲೆ ಊಹೆಗಳು ಮೇಲೆ ಮಾಡೋದು ಮಾತಾಡೋದು ಬಹಳ ಜಾಸ್ತಿ ಆಗಿಬಿಡುತ್ತೆ ಊಹೆ ಊಹೆ ರಾಧಿಕಿಯ ಜಾಸ್ತಿ ಆಗಿಬಿಡುತ್ತೆ ಯಾರು ಸ್ಟೇಟ್ಮೆಂಟ್ ಕೊಡ್ತರೆ ಅದಕ್ಕೆ ಪರವಿರೋಧ ಪರವಿರೋಧ ಅದಕ್ಕೆ ಊಹೆಗಳು ಊಹೆಗಳು ಮಾಡ್ಕೊಳ್ಳೋದು this is very dangerous development ಐತೆ ಇಮಿಷ್ಟಿಗೆ ಇಟ್ಬಿಡಿ ಇನ್ವೆಸ್ಟಿಗೇಷನ್ನಲ್ಲಿ ಒಂದೊಂದು ಸಾರಿ ಸತ್ಯ ಗೊತ್ತಾಗದೇ ಇರಬಹುದು ಮಾಡಿ ಬಟ್ ಸೀರಿಯಸ್ ಆಗಿ ನೀವು ಅಟೆಂಪ್ಟ್ ಮಾಡಿದ್ದೀರಿ ಅಂತ ಆಗತ್ತೆ ಅದು ಊಕೇನು ಸತ್ಯನೂ ಪತ್ತೆ ಹಚ್ಚಲ್ಲ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲ್ಲ ಆಮೇಲೆ ಸುಮ್ಮನೆ ಸುದ್ದಿಗಳನ್ನು ಇಟ್ಬಿಡೋದಂತೆ ಏನೇ ಸುಳ್ಳು ಸುದ್ದಿ ಮಾಡ್ತಾ ಇದೆ ಅಂತ ಆಮೇಲೆ ಬದಲಾಯಿಸ್ಬಿಡೋದು ಯಾವ ಥರ ಜರ್ನಲಿಸಮ್ ಇದು ಇದಕ್ಕೆ ಮೀಡಿಯಾ ಅಂತ ಕಲಿಬೇಕು ಇದಕ್ಕೆ ಈ ಥರ ಆಗ್ಬಾರ್ದು ಜರ್ನಲಿಸಮ್ ಇದರಿಂದ ಸಮಾಜದ ಬೆಳವಣಿಗೆ ಆಗಲ್ಲ ನೀವು ಉಪಯೋಗ ಆಗ್ಬೋದು ಬಟ್ ಸಮಾಜದ ಬೆಳವಣಿಗೆ ಆಗಬೇಕಲ್ಲ ನಾವೆಲ್ಲ ಯಾಕಿರೋದು ಸಮಾಜದ ಸಮಾಜಕ್ಕೆ ಕೆಲಸ ಮಾಡೋಕ್ಕಲ್ಲ ಇರೋದು ಮಾಧ್ಯಮ ಯಾಕೆ ಇರೋದು ಸಮಾಜದ ಕೆಲಸ ಮಾಡೋಕ್ಕಲ್ಲ ಇರೋದು ನಾನು ಯಾವಾಗಲೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಬಲವಾದಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಮಾಧ್ಯಮ ಸ್ವತಂತ್ರವಾಗಿರಬೇಕು ಸ್ವತಂತ್ರವಾಗಿ ಆಲೋಚನೆ ಮಾಡಬೇಕು ನಿರ್ಭೀತಿಯಿಂದ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಂಬಿಕೆ ಇಟ್ಕೊಂಡು ನಾನು ಯಾರಿಗೂ ಯಾವತ್ತೂ ಯಾವ ಪತ್ರಿಕೆಯವನಿಗೂ ಯಾವ ಟಿ ವಿ ಚಾನೆಲ್ನವ್ರಿಗೂ ಕೂಡ ಫೋನ್ ಮಾಡಲ್ಲ ನನ್ನ ಮೇಲೆ ಸುಳ್ಳು ಸುದ್ದಿ ಬರೆದ್ರು ಕೂಡ ಬರ ಮಾಡೂ ಕೂಡ ಇದನ್ನೇ ಇಟ್ಕೊಂಡಿರೋದು ಪ್ರಧಾನಿ ಆದ ಮೇಲೆ ಅವರು ಕೂಡ ಇಟ್ಟಿದ್ರು ಯಾಕಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕಾ ಮಾಧ್ಯಮದ ಸ್ವಾತಂತ್ರ್ಯ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳ ಇದನ್ನ ಪ್ರಾಮಾಣಿಕವಾಗಿ ಮಾಡತಕ್ಕಂಥ ಪ್ರಯತ್ನ ಆತ್ಮವಂಚನೆ ಆಗ್ಬಾರ್ದು ಆತ್ಮಾವಲೋಕನ ಮಾಡ್ಕೋಬೇಕು ಒಂದೊಂದ್ಸಾರಿ ಆಮೇಲೆ ಈ ಪತ್ರಿಕೋದ್ಯಮ ಟಿವಿ ಚಾನೆಲ್ಗಳು ಈ ಮೌಢ್ಯಗಳಲ್ಲಿ ಜಾಸ್ತಿ ಬೆಳೆಸೋದು ವೈಚಾರಿಕತೆ ಇಲ್ವಾ ನಾನು ಒಂದ್ಸಾರಿ ಆಶ್ಚರ್ಯ ಆಗುತ್ತೆ ನನ್ನ ಕಾರ್ ಮೇಲೆ ಕಾಗೆ ಕುಂಕ್ಕ ಬಿಟ್ಟಿತ್ತು ಒಂದು ಟಿವಿ ಚಾನಲ್ನಲ್ಲಿ ಚರ್ಚೆ ಚರ್ಚೆ ಏನಪ್ಪಾ ಅದು ಚರ್ಚೆ ಅಂತಂದ್ರೆ ಸಿದ್ದರಾಮಯ್ಯ ನಾನು ಬಜೆಟ್ ಬಹುಶಃ ಜನವರಿ ತಿಂಗಳಿರಬೇಕು ಅನ್ನೋ ಕಾಣಿಸುತ್ತೆ ಮಾರ್ಚ್ನಲ್ಲಿ ಬಜೆಟ್ ಮಂಡಿಸ್ತಾ ಇದ್ದೆ ಸಿದ್ದರಾಮಯ್ಯ ಈ ಬಜೆಟ್ ಮಂಡಿಸಲ್ಲ ಅಂತ ಒಂದು ವಾರ ಆಮೇಲೆ ಒಂದು ವೇಳೆ ಬಜೆಟ್ ಮಂಡಿಸಿದ್ರು ಕೂಡ ಇನ್ ಮೂರ್ ತಿಂಗಳಲ್ಲಿ ಅವರು ಸರ್ಕಾರ ಕಳ್ಕೊ ಅಂತ ಇನ್ನೊಂದು ವಾದ ಇಬ್ರು ಪುರೋಹಿತರುಗಳು ಆಮೇಲೆ ಅದಾದ್ಮೇಲೆ ನಾನು ಇನ್ ಎರಡು ವರ್ಷ ಚೀಫ್ ಮಿನಿಸ್ಟರ್ ಆಗಿದ್ದೇನೆ ನೋಡಿ ಎಷ್ಟು ಸುಳ್ಳು ಎನ್ನು ಮುಂದೆ ಇಡ್ತಕ್ಕಂಥ ಪ್ರಯತ್ನ ನಡೀತು ಇಂಥದ್ದೆಲ್ಲ ಮಾಡ್ಬೇಕ ಇದು ಮಾಧ್ಯಮ ಇದನ್ನ ಮಾಧ್ಯಮದವರು ಮಾಧ್ಯಮ ಸುದ್ದಿ ಅಂತ ಹೇಳಕ್ ಇಂಥ ಸುದ್ದಿಗಳನ್ನೆಲ್ಲ ಪ್ರಕಟ ಮಾಡ್ತಾ ಕೂತ್ಕೊಂಡ್ಬಿಡೋದು ಜನಗಳು ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡುದು ಜನಗಳೆಲ್ಲ ಗೊಂದಲದ ಸಿಕ್ಕ ಇವ್ರು ಹೇಳೋದು ಸರಿನಾ ನಾವು ತಿಳ್ಕೊಳ್ಳೋರು ಸರಿನಾ ಅಥವಾ ಸಿದ್ದರಾಮಯ್ಯ ಹೇಳೋದು ಸರಿನಾ ಇನ್ನೊಬ್ಬ ಸರಿನಾ ಈಗ ಗೊದ ಸಿಗ ಬಿಡುತ್ತಾರೆ ಅದಕ್ಕೆ ವಸ್ತುನಿಷ್ಠವಾಗಿ ವಿಚಾರಗಳನ್ನು ಜನರು ಮುಂದೆ ಇರತಕ್ಕಂಥ ಪ್ರಯತ್ನವನ್ನು ಮಾಡ ನಿಮಗೆಲ್ಲ ಸಹಾಯ ಮಾಡೋಣ ಈಗ ಇರ್ತಕ್ಕಂಥ ಜರ್ನಲಿಸ್ಟ್ಗಳಿಗೆಲ್ಲ ಬಸ್ ಪಾಸ್ಬೇಕು ಅಂತ ಈ ಶಿವಾನಂದ ಯಾವಾಗ ನನಗೆ ಹಿಡಿತಿದ ಆಯ್ತಪ್ಪ ಮಾಡ್ಕೋಣ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ ನಾಡ ನನ್ನ ಪರವರೀರಿ ಅಂತಲೆಲ್ಲ ಮಾಡ್ಕೊಟ್ಟಿದ್ರು ನಮ್ಮ ಸರ್ಕಾರ ಪರವಾಗಿ ಬರೀರಿ ಪಾಪ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲ ಕಷ್ಟ ಆಗ್ತದೆ ಪಟ್ಟಣಕ್ಕೆ ಜಿಲ್ಲಾ ಕೇಂದ್ರಗಳಿಗೆ ಬರೋದು ತಾಲೂಕು ಕೇಂದ್ರಗಳಿಗೆ ಬರೋದು ಅಂತೇಳಿ ಮಾಡಿಕೊಟ್ಟಿರೋದು ಆಮೇಲೆ ಇನ್ನೊಂದು ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಈ ಎಂಥದ್ದು ಮಾಧ್ಯಮದವರಿಗೆ ವಿಮೆ ಐದು ಲಕ್ಷದವರೆಗೆ ಆರೋಗ್ಯ ಸಂಜೀವಿನಿ ಐದು ಲಕ್ಷದವರೆಗೆ ರಹಿತವಾದಂಥ ಟ್ರೀಟ್ಮೆಂಟು ಅದನ್ನು ಕೂಡ ಮಾಡಿಕೊಡ್ಬೇಕು ಅಂತ ಮಾಧ್ಯಮದವರು ಕೇಳ್ತಾ ಇದ್ರು ಅದನ್ನು ಮಾಡ್ಕೊಳ್ತಿದ್ದೀವಿ ಇನ್ನೂ ಏನಾದ್ರೂ ಜನಪರವಾದಂತ ಕಾರ್ಯಕ್ರಮ ಮಾಡ್ಕೋಣ ಆದ್ರೆ ಸುಳ್ಳನ್ನು ಮಾತ್ರ ಬರೆಯಕ್ಕೂ ಬೆಳಿ ಸುಳ್ಳು ಯಾವಲೂ ಸತ್ಯನೇ ಹೇಳಕ್ ಆಗೋದಿಲ್ಲ ಹೇಳಕ್ ಕಷ್ಟ ಆಗ್ಬೋದು ಆದ್ರೆ ಗೊತ್ತಿದ್ದು ಗೊತ್ತಿದ್ದು ಸುಳ್ಳು ಹೇಳಕ್ ಹೋಗ್ತಾರೆ ಇನ್ನೊಬ್ಬರ ತ್ಯಜವಾದ ಮಾಡಕ್ಕೋಸ್ಕರ ಮಾಡಕ್ ಹೋಗ್ಬಾರ ಅಥವಾ ಇನ್ಯಾವುದೋ ಕಾರಣಕ್ಕೋಸ್ಕರ ಮಾಡಕ್ಕೆ ಹೋಗ್ಬಾರ್ದು ಅದು ಮಾಡಿದ್ರೆ ಸಮಾಜಕ್ಕೂ ಒಳ್ಳೇದಾಗ್ತದೆ ಜನರಿಗೂ ಒಳ್ಳೇದಾಗ್ತದೆ ಮತ್ತು ನಿಮ್ಮ ವೃತ್ತಿ ಧರ್ಮ ಎತ್ತಿಡಿದಾಗು ಕೂಡ ಆಗ್ತದೆ ಅದನ್ನು ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದೆ ಬಹುಸ ನಾನು ಇನ್ನೂ ಹೆಚ್ಚು ಮಾತಾಡೋಕ್ಕೆ ಹೋಗೋಲ್ಲ ಯಾಕಂತಂದ್ರೆ ಬೇರೆ ವಿಚಾರಗಳನ್ನೆಲ್ಲ ಮಾತಾಡೋಕ್ಕೆ ಹೋದರೆ ನನ್ನನ್ನು ಕಾಂಗ್ರೆಸ್ನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಹೇಳಿ ಬಿಂಬ್ಸಕ್ಕೆ ಪ್ರಾರಂಭ ಮಾಡಬಿಡ್ತಾರೆ ನನಗೆ ಅನಿಸಿದ್ದನ್ನ ಹೇಳಿದ್ದೀನಿ ಈಗ ಇವ್ರು ಹೇಳೋದು ತರೀಕೆರೆಯವರು ಹೇಳೋದು ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಇದೆಯಲ್ಲ ಅದರಲ್ಲಿ ನೂರ ಐವತ್ತೊಂದನೇ ಸ್ಥಾನದಲ್ಲಿದ್ದೀವಿ ನೋಡಿ ಗೊತ್ತಾಯ್ತ ಶಿವಾನಂದ ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ನೂರ ಐವತ್ತೊಂದನೇ ಸ್ಥಾನದಲ್ಲಿ ಅಂದಮೇಲೆ ನಿಜ ಸುದ್ದಿಗಾಗಿ ಸಮರ ಬೇಕಾಗಿತ್ತಲ್ವ ಹಾ ಅಂದ್ರೆ ಸುಳ್ಳು ಹೇಳ್ತಾ ಅಂತ ಆಯ್ತಲ್ಲ ಇದಲ್ಲ ಸುಳ್ಳ ಯಾರೋ ಹೇಳ್ತಾ ಇಲ್ಲ ನಾನು ಅಂದ್ರೆ ಸುಳ್ಳು ಇದೆಯಲ್ಲ ಅದಕ್ಕೋಸ್ಕರ ನಿಜವಾದ ಸುದ್ದಿಗಾಗಿ ಸಮರ ಅಂತೇಳಿ ಚರ್ಚೆ ನಡೀತಾ ಇದೆ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಸೊಸೈಟಿ ಇನ್ ದಿ ಇಂಟ್ರೆಸ್ಟ್ ಆಫ್ ದಿ ಪೀಪಲ್ ಇನ್ ದಿ ಇಂಟ್ರೆಸ್ಟ್ ಆಫ್ ಡೆಮಾಕ್ರಸಿ ನಾವೆಲ್ಲರೂ ಕೂಡ ಸತ್ತಿ ಹೇಳಲಿಕ್ಕೆ ಪ್ರಯತ್ನ ಮಾಡೋಣ ಜನರಿಗೆ ತಿಳಿಸುಭವಾಗಲಿ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿ ಜೈ ಕರ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಹಾಡಿದೆ ಸುಳ್ಳು ನಮ್ಮಲ್ಲಿಲ್ಲ ಅಯ್ಯ ಸುಳ್ಳೇ ನಮ್ಮದಿ ದೇವರು ಅಂತ ಹಾಗಾಗಿ ಎಲ್ಲೆಲ್ಲೂ ಸುಳ್ಳು